ಪುರಲ್ಲಪ್ಪೆ ರಾಜರಾಜೇಶ್ವರಿ ಸಾವಿರ ಸೀಮೆದ ಒಳತಿ ಅಂಚೆನೆ ಪುರಲ್ಲ ಸಾವಿರ ಸೀಮೆ ಮನಲ ಸೀಮೆ ಅಂಚೆ ಮನಲ ಸೀಮೆದ ಈ ಜಾಗೆಡ್ ನಮ್ಮ ಮಾಗನೆ ದೇವರು ಪನ್ಪುನಂಚಿನ ಒಂಜಿ ದುಂಬುದಿಂಚಿ ನಾನೂರ ಐನೂರು ವರ್ಷ ದುಂಬುದಿಂಚಿ ಆರಾಧನೆ ಮಂತು ಬೈದಿನಿ. ಪನಗ ಅವು ದಾದ ಎಂಚಿನ ಬಂದ ಎಂಕ್ಲೆ ಗೊತ್ತಿದ್ದಾನೆ. ಆಂಡ್ಲ ಅಷ್ಟಮಂಗಲ ಪ್ರಶ್ನೆ ಚಿಂತನೆ ಮಂತಿದ್ದು ನಮ್ಮ ಈ ಜಾಗೆಡ್ ಅಷ್ಟಮಂಗಲ ಚಿಂತನೆ ಮನ್ಪುನಾಗ ನಮ್ಮ ಸೂರ್ಯನಾರಾಯಣ ದೇವರು ಪನ್ಪುನ ಒಂದು ಶಕ್ತಿ ಮೂಲುಂಡು. ಆ ಜಾಗೆಗೆ ಪುರಲ್ಲಪ್ಪನ ಮಾಗನದ ದೇವರು ಸೂರ್ಯನಾರಾಯಣ ದೇವರು ಪನ್ಪುನ ಒಂದು ಚಿಂತನೆ ತೋರ್ಪಾದಿ ಕೊಡಿ. ಅಂಚ ಪುನಃ ಆ ಜಾಗೆನೆ ಆ ಸೂರ್ಯನಾರಾಯಣ ದೇವರ ಪ್ರತಿಷ್ಠಾಪನೆ ಮನ್ಪುಡು, ಆ ಜಾಗೆನ ಶಕ್ತಿನ ಉಂಡು ಮನ್ಪುಡು, ದೇವಿ ಭಕ್ತಿನ ಭಕ್ತರಿಗೆ ಎಡ್ಡೆ ರೀತಿಯ ಮದಿಪು ಕೊರ್ದು ದೇವರು ಅಟ್ಲ ಅನುಗ್ರಹ ಮನ್ಪುಡು ಪನ್ಪುನಂಚಿನ ಇರಾದೆಡ್ ಊರು ಜನರು ಮಾತೆಲ್ಲ ಸೇರೊಂದು ನಮ್ಮ ನಮ್ಮ ದೇವ ಸೂರ್ಯನಾರಾಯಣ ದೇವರನ್ನು ದುಂಬು ಸ್ಥಾಪನೆ ಮನ್ಪುಡು ಮನ್ಪುಡು ಚಿಂತನೆ ಮಂತದ್ದು ಮಾತು ಸೇರಿದು ನವೆಂಬರ್ ಇರುವತ್ತೊಂಬತ್ತನೇ ತಾರೀಕಿಗೆ ದೇವರನ್ನು ಬಾಲ ದೀಪ. ಅಂಚ ಪುನಃ ಆ ಜಾಗೆಡ್ ದೇವರು ಎಂಚ ನಿಲಾಪಿ ದಾದಾ ಬಂದು ನಂಕು ಗೊತ್ತಿದ್ದಿ. ಅಪ್ಪನ ಎಡ್ಡೆ ರೀತಿ ಆಪುನಂಚಿನ ಆ ಕೆಲಸಕ್ಕೆ ಊದಕ್ಕೆ ಮಾತ್ರ ಸಹಕಾರ ಇರ್ತದೆ. ನಮ್ಮ ಈ ದುಂಬುಬೋದು ಎಡ್ಡೆ ರೀತಿಯ ಸಹಕಾರ ಆವಡು ಪನ್ಪುನಂಚಿನ ನಿಷ್ಠೆಡ್ ಇಂಥ ದಿನೊಟ್ಟು ನಮ್ಮ ಗಣಪತಿ ಹೋಮ ಅಂತದ್ದು ಊರ್ದಕ್ಕೂ ಮಾತ್ರ ಸೇರುದು ನಮ್ಮ ಮುಂದುವರ್ಷ ಪೋಂದಿಲ್ಲ. ಐಕ್ ದೇವರು ಎಡ್ಡೆ ರೀತಿದ ಇಲ್ಲಿ ಸಹಕಾರ ದಿಕ್ಕು ಕೊಟ್ಟು ಐಕ್ ಎಡ್ಡೆ ರೀತಿ ನಡ್ಪದು ಕೊರ್ಪುನಂಚಿನ ಆ ಶಕ್ತಿ ಇಲ್ಲ, ಭಕ್ತಿ ಇಲ್ಲ, ಯುಕ್ತಿ ಇಲ್ಲ, ಆ ದೇವರು ಕೊಡು ಪನ್ಪುನಂಚಿನ ಇರಾದೆ ನಮ್ಮ ಮಾತು ಒಟ್ಟಿಗೆ ಸೇರಿದು ಒಂದೇ ಕುಟುಂಬದ ಸದಸ್ಯರ ಲೆಕ್ಕ ಎಡ್ಡೆ ರೀತಿಯ ದೇವನ ಕೆಲಸ ಮನ್ಪುಗ ಪನ್ಪುನಂಚಿನ ಒಂಜಿ ಮನವರಿಕೆ ಮಂತದ್ದು ನಮ್ಮ ಮುಂದುವರ್ಸ ಕೋಪ ಅಂತ ಪನ್ಪುನಂತೆ ಮಾತಾ ಭಕ್ತರ ಎಡ್ಡೆ ರೀತಿ ಕೈ ಮುಗಿಯೋದು ಕೇವಲ ಆರ ಸನ್ನಿಧಾನಗಳು ಆಯ್ನಾತ್ ಬೇಗ ಬ್ರಹ್ಮಕಲಶ ಆವಡು ಪನ್ಪುನಂಚಿನ ಒಂದು ಚಿಂತನೆ ನಮ್ಮ ಮಂಪುಗ ಅಂತಂದು ಈಗ ಮಾತೆಲ್ಲ ಪಂಡ್ರೆ ಎರಡು ಮೊತ್ತ ಎಲ್ಲ ಮಾತೆಲ್ಲ ಒಂದು ಎಡ್ಡೆ ರೀತಿ ಒಂದು ಮದ್ದು ಒಂದು ತೊಡಗುದು.